ಹಾಯ್, ಹಲೋ, ನಮಸ್ಕಾರ ಗೆಳೆಯರೇ. ನಾನು ಕಳೆದ ವಿಡಿಯೋದಲ್ಲಿ ತಿಳಿಸಿದ ಹಾಗೆ ನಿಮಗೆ ಅಡಿಕೆ ಕೃಷಿಯ ಬಗ್ಗೆ ಮಾಹಿತಿ ಕೇಳಲು ನಮ್ಮ ಸಮಗ್ರ ಕೃಷಿಕರಾದಂತಹ ಬೆಳ್ತಂಗಡಿ ತಾಲೂಕಿನ ಬಜಿರೆ ಗ್ರಾಮದ ಜಯಶಂಕರ್ ಹೆಗ್ಡೆ ಮಂಗಿನಿ ಇವರ ಜೊತೆ ಸಮಗ್ರ ಕೃಷಿಯ ಬಗ್ಗೆ ಮಾಹಿತಿ ತಿಳಿದುಕೊಳ್ಳಲು ಹೋಗ್ತಾ ಇದ್ದೀವಿ.
ಇದೆ ನೋಡಿ ಮಾವವ್ರ ಮನೆ, ಓಲ್ಡ್ ಮನೆ ಇದು. ನೈನ್ಟೀನ್ ಫಾರ್ಟಿ ಸೆವೆನ್ ಅನ್ಸುತ್ತೆ, ನೈನ್ಟೀನ್ ಫಾರ್ಟಿ ಸೆವೆನ್ ಮನೆ, nineteen forty one. Okay, bike
ಇಲ್ಲಿರುತ್ತೆ. So top view ತೋರ್ಸಕ್ಕೋಸ್ಕರ ಆ ಕಡೆ ಹೋಗಿರೋದು. ನೋಡಿ, ಕ್ಯಾಮ್ರಾ ಹಾಕಿದ್ದಾರೆ ಇಲ್ಲಿ.
ಇದು ಫ್ರಂಟ್ ವ್ಯೂ ಇದೆ ಮನೆದು. ಬಾವಿ ನೋಡಿ, ನಾಟಿ ಕೋಳಿಗಳು ಸಾಕಿದ್ದಾರೆ ಇವರು. ಮನೆ ಒಳಗಡೆ ಹೋಗ್ತಾ ಇದೀವಿ ನೋಡಿ. ನೈನ್ಟೀನ್ ಫಾರ್ಟಿ ಒನ್ನಲ್ಲಿ ಆಗಿರುವಂಥದ್ದು ಇದು.
ಅವರು ತರಕಾರಿ ಮಾಡಿದಾರಂತೆ, ಸೊ ವಿಡಿಯೋ ಮಾಡ್ಕೊ ಬರ್ರಿ ಅಂತ ಹೇಳಿದ್ದಾರೆ. ಸೊ ತರಕಾರಿ ಹತ್ರ ಬಂದಿದ್ದೀವಿ ಇಲ್ಲಿ ತೋಟದ ಹತ್ರ. ಇಲ್ಲಿ ನೋಡಿ, ಇಲ್ಲಿ ಸ್ನೇಲ್ಸ್ ಇದಾವೆ, ಎಷ್ಟೆಷ್ಟು ದೊಡ್ಡದಿದಾವೆ ನೋಡಿ.
ಹೋಗಿ ಮುಂದೆ ಹೋಗಿ.
ನಾವು ಅವರ ಅಡಿಕೆ ತೋಟಕ್ಕೆ ಬಂದಿದ್ದೀವಿ. ಮಾವ ಅವರು ದನಗಳಿಗೆ ಹುಲ್ಲು ಹುಲ್ಲು ತೆಗಿಲಿಕ್ಕಂತ ತೋಟಕ್ಕೆ ಹೋಗಿದಾರಂತೆ. ಸೊ ನೋಡಿ ಕಾಳುಮೆಣಸಿನ ಗಿಡಗಳು, ನೋಡೋಣ ಅದ್ರ ಬಗ್ಗೆ ಅವ್ರ ಹತ್ರ ಎಲ್ಲ ಮಾಹಿತಿ ತಿಳ್ಕೊಳ್ಳೋಣ ಯಾವ ಥರ ಮಾಡ್ತಾರಂತ. ಬನ್ನಿ ಹೋಗೋಣ. ಅವರು ಎಲ್ಲಿ ಪ್ಲೇಸಲ್ಲಿದ್ದಾರೆ ಅಂತ ಗೊತ್ತಿಲ್ಲ, ತಮ್ಮ ಕರ್ಕೊಂಡು ಹೋಗ್ತಾ ಇದ್ದಾನೆ. ಸೊ ಓಕೆ, ಅಲ್ಲಿ ಹೋದ್ಮೇಲೆ ನಿಮಗೆ ಅವ್ರನ್ನ ಕನೆಕ್ಟ್ ಮಾಡಿಸ್ತೀನಿ. ನೋಡಿ ಇದು ವೆನಿಲ್ಲಾ ಇದು. ಸೊ ಒಂದು ಕಾಲದಲ್ಲಿ ತುಂಬ ಹೆಸರು ಮಾಡಿತ್ತು ಇದು ವೆನಿಲ್ಲಾ. ಇಲ್ಲ, ನಾವು ಸಣ್ಣವರಿದ್ದಾಗ ಈ ಪ್ಲೇಸಲ್ಲೆಲ್ಲ ಆಟ ಆಡ್ತಾ ಇದ್ವಿ. ಇವಾಗ ಫುಲ್ ಅಡಿಕೆ ಗಿಡ ಎಲ್ಲ ಇದ್ದಾವೆ. ಏ ಇಲ್ಲ ನೀರು ಹೋಗೋದಿತ್ತಲ್ಲ, ಅದೆಲ್ಲಿಂಟು ತೋಡು. ಹಾಂ, ಸೊ ಇದರಲ್ಲೆಲ್ಲ ನಾವು ಇವಾಗ ಇದನ್ನ ಚೆನ್ನಾಗಿ ಮಾಡಿದ್ದಾರೆ. ಮೊದಲೆಲ್ಲ ಫಿಶಿಂಗ್ ಮಾಡ್ತಾ ಇದ್ವಿ, ತುಂಬ ನೀರು ಬರ್ತಾಯಿತ್ತು. ನಾವಿಲ್ಲಿ ತೋಟದ ಹತ್ರ ಬಂದಿದ್ದೀವಿ. ಇವು ಇದನ್ನು ನೋಡಿ, ವೀಳ್ಯದೆಲೆ ಇದು. ಸೊ ಇದ್ರ ಬಗ್ಗೆನೂ ಅವ್ರ ಹತ್ರ ಕೇಳೋಣ ಮಾಹಿತಿ, ಯಾವ ಥರ ಯಾವ ಥರ ಬೆಳೆಯೋದು, ಏನು ಅದಕ್ಕೆ ಏನು ಹಾಕ್ತಾರೆ ಫರ್ಟಿಲೈಸರ್ಸ್ ಅಂತ ಕೇಳೋಣ. ಇದು ರೀಸೆಂಟಾಗಿ ಮಾಡಿರೋ ಅಡಿಕೆ ಗಿಡ, ಫುಲ್ ಹೈಟ್ ಇದೆ. ನಡ್ಕೊಂಡು ನಡ್ಕೊಂಡು ಸಾಕಾಯಿತು. ಅವರು ಡೈಲಿ ಬಂದು ಇಲ್ಲಿಗೆ ಹುಲ್ಲೆಲ್ಲ ಕಿತ್ಕೊಂಡು ಹೋಗ್ತಾರೆ. ಸೊ ನಾವೀಗ ಫೈನಲಿ ಇಲ್ಲಿ ರೀಚ್ ಆಗಿದ್ದೀವಿ ಇವ್ರ ಹತ್ರ. ಇವರು ಹುಲ್ಲು ಕಟ್ ಮಾಡ್ತಾ ಇದ್ದಾರೆ.
ಓಕೆ, ನಮಸ್ತೆ.
ನಮಸ್ತೆ,
ನಿಮ್ಮ ಹೆಸರು ಮತ್ತು ಇಲ್ಲಿ ಪರಿಚಯ ಒಂದು ಮಾಡಿಕೊಡಿ.
ನಾನು ಜಯಶಂಕರ ಹೆಗ್ಡೆ ಅಂತ, ಮಂಗಿನಿ, ಬಜಿರ ಗ್ರಾಮ, ಬೆಳ್ತಂಗಡಿ ತಾಲೂಕು, ವೇಣೂರು ಗ್ರಾಮ ಪಂಚಾಯತಿ ಬರ್ತದೆ.
ಓಕೆ ಓಕೆ ಮತ್ತು ನೀವು ಮೊದಲು ಏನು ಮಾಡ್ತಾ ಇದ್ದೀರಾ, ಆಮೇಲೆ ಕೃಷಿಗೆ ಯಾಕೆ ನಿಮ್ಮ ಒಲವೆಲ್ಲ ಕೃಷಿ ಕಡೆ ಯಾಕೆ ಬಂತು ಅಂತ ಒಂದು ವಿವರ್ಸಿಗೆ ಒಂದು ಹೇಳಿ.
ಮೊದಲಂದರೆ ನಾನು ಎಸ್ ಎಲ್ ಸಿ ಬಿಟ್ಟವನು ಮುಂಬೈಗೆ ಹೋದೆ. ಅಲ್ಲಿ ಒಂದು ವರ್ಷ ಕೆಲಸ ಮಾಡಿದ್ದೇನೆ.
ಓಕೆ.
ಕೆಲಸ ಅಂದರೆ ಹೋಟ್ಲಲ್ಲಿ ಕೆಲಸ ಮಾಡಿದೆ.
ಹಾಂ
ಆಮೇಲೆ ಮನೆಯಲ್ಲಿ ನಮಗೆ ಜಾಗ ಇತ್ತು, ಗದ್ದೆ ಎಲ್ಲ, ಬಯಲು ಗದ್ದೆ ಎಲ್ಲ ಇತ್ತು, ಸಾಗುವಳಿ ಮಾಡ್ತಾಯಿದ್ರು.
ಹಾಂ ಓಕೆ
ಆಮೇಲೆ ಮನೆಯಲ್ಲಿ ಜನ ಇಲ್ಲ ಅಂತ ಮನೆಯಲ್ಲಿ ಗದ್ದೆ ಕೆಲಸ ಮಾಡಲಿಕ್ಕೆ ನಿಂತೆ.
ಓಕೆ
ಆಮೇಲೆ ಕಾಲಕ್ರಮೇಣ ಇಲ್ಲಿ ಗ್ರಾಮಾಭಿವೃದ್ಧಿ ಯೋಜನೆ ಎಲ್ಲ ಬಂತು.
ಓಕೆ
ಅದು ಮೊದಲೇ ಬಂದಿತ್ತು, ತೊಂಬತ್ತ ಎರಡನೇ ಇಸ್ವಿಯಲ್ಲಿ ಬಂದಿತ್ತು.
ಹಾಂ
ಆದರೆ ನಮಗೆ ನಾನು ಆವಾಗ ಸಣ್ಣ ಪ್ರಾಯದವನು, ನಮ್ಮ ಅಮ್ಮ ಎಲ್ಲ ಇದ್ದರು.
ಹಾಂ ಹಾಂ
ಆಮೇಲೆ ತೊಂಬತ್ತೆಂಟನೇ ಇಸ್ವಿಯಲ್ಲಿ ನಾನು ಗ್ರಾಮಾಭಿವೃದ್ಧಿ ಯೋಜನೆ ಪ್ರಗತಿ ಬಂಧು ಸಂಘ ಮಾಡಿ ಮುದ್ದಾಡಿ ಅಂತ, ಅದರಲ್ಲಿ ಐದು ಜನ ಸೇರಿಕೊಂಡು ನಾವು ಕೆಲಸ ಮಾಡಲಿಕ್ಕೆ ಶುರು ಮಾಡಿದ್ದೇವೆ.
ಓಕೆ ಓಕೆ
ಆರಂಭದಲ್ಲಿ ನಮಗೆ ಒಂದು ನನ್ನ ಅಪ್ಪ ನೆಟ್ಟ ನೂರು ಮಂಗಳ ಗಿಡ ಇತ್ತು.
ಓಕೆ
ನನ್ನ ಭಾವ ಶ್ರೀಧರ ಹೆಗ್ಡೆಯವರು ಅದು ಗುಂಡಿ ಎಲ್ಲ ತೆಗೆದು ಆವಾಗ ನೆಟ್ಟದ್ದು, ಅದು ಮಾತ್ರ ಇದ್ದದ್ದು.
ಓಕೆ
ಆವಾಗ ನಾನು ಗ್ರಾಮಾಭಿವೃದ್ಧಿ ಯೋಜನೆಗೆ ಸೇರುವಾಗ ನಮಗೆ ಒಂದು ಅರವತ್ತು ಕೆ ಜಿ ಅಡಿಕೆ ಆಗ್ತಿತ್ತು. ಅಲ್ಲಿ ನೂರು ನೂರೈವತ್ತು ಅಡಿಕೆ ಗಿಡ ಮಾತ್ರ ಇತ್ತು.
ಓಕೆ
ಆಮೇಲೆ ತೊಂಬತ್ತೆಂಟರಲ್ಲಿ ಒಂದು ನೂರೈವತ್ತು ಗಿಡ ನೆಟ್ಟೆ, ತೊಂಬತ್ತೊಂಬತ್ತರಲ್ಲಿ ಒಂದು ನೂರೈವತ್ತು, ಹಾಗೆ ಕಾಲಕ್ರಮೇಣ ನೆಡ್ತಾ ನೆಡ್ತಾ ಈಗ ಒಂದು ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ನಾವೊಂದು ಇಪ್ಪತ್ತಾರು ವರ್ಷದ ಇಂದ ಸಂಘದಲ್ಲಿದ್ದೇವೆ, ಪ್ರಗತಿ ಒಂದು ಸಂಘದಲ್ಲಿದ್ದೇವೆ.
ಓಕೆ ಹಾಂ
ಈಗ ಸ್ವಲ್ಪ ಆರೋಗ್ಯದ ಸ್ವಲ್ಪ ಸಮಸ್ಯೆಯಿಂದಾಗಿ ಮತ್ತು ಸ್ವಲ್ಪ ಯುವಕರು ಅಂದರೆ ಪ್ರಾಯದವರೆಲ್ಲ ಬಿಟ್ಟರು. ಈಗ ಯುವಕರು ಸೇರಿದ್ರಂತ ಹತ್ರ ಅವರು ಕೆಲಸ ಎಲ್ಲ ಸರಿಗಟ್ಟು ಮಾಡೋದಿಲ್ಲ. ಮತ್ತು ನನಗೆ ಕೂಡ ಹಾಗೆ ಕಳೆದ ವರ್ಷ ಒಂದು ಕೈಯೊಂದು ಫ್ರ್ಯಾಕ್ಚರ್ ಆಯಿತು, ತೋಟದಲ್ಲಿ ಕೆಲಸ ಮಾಡೋ ಬಿದ್ದು ಒಂದು ಕೈ ಫ್ರ್ಯಾಕ್ಚರ್ ಆಯಿತು.
ಓಕೆ
ಆಮೇಲೆ ಕೆಲಸ ಮಾಡೋದಿಲ್ಲ, ಈಗ ವಾರದ ಮೀಟಿಂಗ್ ಮಾತ್ರ ಮಾಡ್ತಿದ್ದೆ.
ಹಾಂ
ಮತ್ತು ಅದರಲ್ಲಿ ನಾವೆಲ್ಲ ಸಾಲ ಎಲ್ಲ ತೆಗೆದು
ಓಕೆ ಇಂಪ್ರೂವ್ಮೆಂಟು ಎಲ್ಲ.
ಈಗ ಭತ್ತದ ಬೇಸಾಯ ಎಲ್ಲ ಇಲ್ಲ ಈಗ, ಅಂದರೆ ಜನ ಆಳಿನ ಸಮಸ್ಯೆ.
ಓಕೆ.
ಮತ್ತು ನಮ್ಮದೇನೆಂದರೆ ಸ್ವಲ್ಪ ಬಯಲು ಗದ್ದೆ, ಅಲ್ಲಿ ಮಿಷಿನರಿ ಎಲ್ಲ ಬರುವಂಥ ವ್ಯವಸ್ಥೆ ಇಲ್ಲ, ಟಿಲ್ಲರ್, ಟ್ರ್ಯಾಕ್ಟ್ರ್, ಮತ್ತು ಇದು ಭತ್ತ ಕೊಯ್ಯುವಂಥ ಕಟಾವು ಮಾಡುವಂಥ ಮಿಷಿನ್.
ಹಾಂ ಸರಿ ಸರಿ. ಹಾಂ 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 ಮೊದಲೆಲ್ಲ ನೀವು ಕೋಣಗಳಿಂದನೇ ಉಳುಮೆ ಎಲ್ಲ ಮಾಡ್ತಿರೋದಾ ಹೇಗೆ?
ಆವಾಗ ಕೋಣಗಳಿಂದ ನಾವು ಮಾಡ್ತಿದ್ವಿ. ಅಂದರೆ ನಮ್ಮ ಹತ್ರ ಎರಡು ಜೊತೆ ಇತ್ತು, ಎರಡು ಕೋಣ ಮತ್ತು ಎರಡು ಹೋರಿತ್ತು.
ಹಾಂ
ಒಂದು ಟೈಮಲ್ಲಿ ಎರಡು ಜೊತೆ ಕೋಣಗಳೇ ಇತ್ತು.
ಓಕೆ.
ಒಂದು ಜೊತೆ ಅಪ್ಪ ಮಾಡಿದ ಒಂದು ಎರಡು ಜೊತೆ ನಾ ಒಂದು ಜೊತೆ ನಾನು ತಗೊಂಡದ್ದು.
ಹಾಂ
ಆಮೇಲೆ ಅವುಗಳನ್ನು ಮಾರಿ ಎರಡು ಹೋರಿಗಳನ್ನು ಮಾಡ್ತಿದ್ದೆ. ಹಾಗೆ ನಮ್ಮಲ್ಲಿ ಎರಡು ಜೊತೆ ಕೋಣ ಮತ್ತು ಹೋರಿಗಳಿತ್ತು.
ಓಕೆ.
ಅದು ಮತ್ತು ಹೂಡಲಿಕ್ಕೆ ಎರಡು ಜನ ಬೇಕು, ಮತ್ತು ಬಯಲಿಂದ ಇದು ಭತ್ತವನ್ನು ಕೊಯ್ದರೆ ತರಲಿ ತರಲಿಕ್ಕೆ ಜನ ಇಲ್ಲ.
ಒಂದೊಂದು ಗದ್ದೆಯಲ್ಲಿ ಮಳೆಗಾಲದ ಮಳೆ ಎಣೆಯಲು ಬೇಸಾಯದಲ್ಲಿ ಒಂದು ಮೂರರಿಂದ ಐದು ದಿನ ಗದ್ದೆಯಲ್ಲಿ ಉಳಿಯುವಂಥ ಪರಿಸ್ಥಿತಿ ಇತ್ತು. ಕೊಯ್ಲಿಗೆ ಜನ ಇಲ್ಲ, ಹೊರಲಿಕ್ಕೆ ಜನ ಇಲ್ಲ, ಬಡಿಲಿಕ್ಕೆ ಜನ ಇಲ್ಲ.
ಹಾಂ
ಹಾಗೆ ನಾವು ಮತ್ತೆ ಸ್ವಲ್ಪ ಸ್ವಲ್ಪ ಗಿಡ ಹಾಕಿ ಹಾಕಿ ಈಗ ಇದು ಸಾಗುವಳಿ ಏನಿಲ್ಲ. ಒಂದು ನಮ್ಮ ಅಂದರೆ ನನ್ನ ಹಿರಿಯರ ಮನೆ, ನನ್ನ ಅಪ್ಪನ ಹಿರಿಯರ ಮನೆ, ನನ್ನ ಮನೆ ಅಲ್ಲ, ನನ್ನ ಅಪ್ಪನ ಹಿರಿಯರ ಮನೆ. ಅಲ್ಲಿ ದೈವ ದೇವರೆಲ್ಲ, ಅಲ್ಲಿ ಒಂದು ನೂರು ನೂರೈವತ್ತು ಜನ ಸಂಬಂಧಪಟ್ಟ ಕುಟುಂಬಸ್ಥರಿದ್ದಾರೆ. ಹಾಗೆ ದೈವಗಳಿಗೆ ಒಂದು ಹಿಂಗಾರ ಇಡಬೇಕು ಅಂತ, ಅದು ಅಂದರೆ ತೆನೆ ಇಡಬೇಕು ಅಂತ ಒಂದು ಸ್ವಲ್ಪ ಗದ್ದೆಯನ್ನು ಕೈಯಲ್ಲಿ ಹಾರೆ ಮುಖಾಂತರ ಕೊಚ್ಚಿ ಸ್ವಲ್ಪ ಮಾಡ್ತೇವೆ. ಅಂದರೆ ಒಂದು ಒಂದು ಐದು ಸೆನ್ಸಿನಷ್ಟು ಜಾಗವನ್ನು ಮಾಡ್ತೇವೆ.
ಹಾಂ
ಅಂದರೆ ಅದು ನಾವು ಮಾಡ್ತಾ ನಮ್ಮ ಪ್ರೀತಿಯ ಬೆಳೆ ಭತ್ತದ ಬೆಳೆ ಅಲ್ಲ, ಹಾಗೆ ಅದು ಬಿಡಲಿಕ್ಕೆ ಮನಸ್ಸು ಬರೋದಿಲ್ಲ.
ಮತ್ತು ಹೌದು. ಹಾಂ ಹಾಂ
ಇನ್ನು ಮುಂದಕ್ಕೆ ನೋಡಬೇಕು. ಈಗ ಒಂದು ಅರ್ಧ ಎಕರೆಯಷ್ಟು ಜಾಗ ಲೆವೆಲ್ ಮಾಡಿ ಇಡಿಸಿದ್ದೇನೆ.
ಓಕೆ.
ಅದರಲ್ಲಿ ಒಂದು ಎರಡು ವರ್ಷ ಹುಲ್ಲು ನೆಟ್ಟು ಆಮೇಲೆ ಸಾಗುವಳಿ ಮಾಡಬೇಕಂತ ಯೋಚನೆ ಉಂಟು. ಹೇಗೆಲ್ಲ ಆಗ್ತದೆ ಗೊತ್ತಿಲ್ಲ.
ಭತ್ತ ಭತ್ತನ ಅರ್ಧ ಎಕರೆಯಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ?
ಹಾಂ ಹೌದು,
ಹಾಂ, ಗುಡ್.
ಅಂದರೆ ನಮ್ಮ ಪ್ರೀತಿಯ ಬೆಳೆ. ಮತ್ತು ಅಡಿಕೆ ಈಗ ನಮ್ಮ ಹತ್ರ ತುಂಬ ಗಿಡ ಉಂಟು, ಆದರೆ ಅದು ತಿನ್ನಲಿಕ್ಕೆ ಆಗುವಂಥದ್ದಲ್ಲ, ಖಾಲಿ ಬಾಯಿಗೆ ಹಾಕಿ ಜಗ್ದು ಉಗಿಯುವಂಥದ್ದು ಮಾತ್ರ.
ಹಾಂ ಹಾಂ
ಆದರೆ ಭತ್ತ ಮಾಡಿದರೆ ಅಕ್ಕಿ ಇದ್ದರೆ ಮಾತ್ರ ನಾವು ಬದುಕ್ಬೋದು, ಅದು ನಮಗೆ ವಿಷಯ ಗೊತ್ತುಂಟು. ಆದರೆ ಈ ಸಮಸ್ಯೆಯಿಂದ ಈ ತೋಟಕ್ಕೆ, ಈ ವಾಣಿಜ್ಯ ಬೆಳೆಗೆ ನಾವು ಜಾಸ್ತಿ ಫೋಕಸ್ ಮಾಡಿದ್ದೇವೆ.
ಓಕೆ. ನನಗೀಗ ನಿಮ್ಮ ನೀವು ಈಗ ಜೊತೆಗೆ ಅಡಿಕೆ ಜೊತೆಗೆ ತುಂಬ ಸಮಗ್ರ ಕೃಷಿಗಳನ್ನ ಎಲ್ಲ ಮಾಡ್ತಾ ಇದ್ದೀರಾ. ಕಾಳು ಮೆಣಸುಗಳು, ಆಮೇಲೆ ಅಡಿಕೆ, ಆಮೇಲೆ ಆಡು ಸಾಕಣೆ, ಕುರಿ ಸಾಕಣೆ, ಅದ್ರ ಬಗ್ಗೆ ಸ್ವಲ್ಪ ಏನಾದರೂ ಹೇಳ್ತೀರಾ?
ಅಂದರೆ ನಾವು ಫಸ್ಟಿಗೆ ನಾವು ಜಾಸ್ತಿ ಜಾಸ್ತಿ ನಾವು ಅಡಿಕೆಗೆ ಫೋಕಸ್ ಮಾಡಿದ್ದು ಫಸ್ಟಿಗೆ.
ಏನೇನು ಬೆಳಿತೀರಾ ಅಂತ ಹೇಳಿ. ಓಕೆ.
ಈಗ ಕಾಲಕ್ರಮೇಣ ಸ್ವಲ್ಪ ಅದಕ್ಕೆ ಅದಕ್ಕೂ ಕೆಲಸಕ್ಕೆ ಈಗ ಜನ ಕಡಿಮೆ ಆಗಿದೆ. ಸ್ಪ್ರೇಗೆ ಜನ ಆಗಬೇಕು, ಹಾಗೆ ಅಡಿಕೆ ಕೊಯ್ಲಿಗೆ ಜನ ಆಗಬೇಕು, ಹೆಕ್ಕಲಿಕ್ಕೆ ಜನ ಆಗಬೇಕು. ಮೊದಲು ಅಂದರೆ ನಾವು ಅದೇ ನಾನು ಹೇಳಿದಾಗೆ ಪ್ರಗತಿ ಬಂದು ಇರುವಾಗ ನಮಗೆ ಅಷ್ಟು ಕೆಲಸಕ್ಕೆ ಅಷ್ಟು ಸಮಸ್ಯೆ, ತಿಂಗಳಿಗೆ ಒಂದು ಐದು ಜನದ ಕೆಲಸ ಸಿಗ್ತಿತ್ತು.
ಹಾಂ
ಈಗ ನಮಗೆ ಹೊರಗಿಂದ ಆಳುಗಳೇ ಆಗಬೇಕು.
ಓಕೆ
ಇಷ್ಟರವರೆಗೆ ನನಗೆ ಮನೆಯಲ್ಲಿ ಮೂರು ಜನ ಕೆಲಸಕ್ಕೆ ಇದ್ದರು. ಈಗ ಒಬ್ಬರು ಪ್ರಾಯದವರೊಬ್ಬರು ತೀರಿ ಹೋದರು, ಅವರು ಒಳ್ಳೆಯ ಅನುಭವಸ್ಥರು, ಬಾಪೂಜಾರಿ ಅಂತ.
ಓಕೆ.
ಅವರು ತೀರಿ ಹೋದ್ಮೇಲೆ ಸ್ವಲ್ಪ ಸಮಸ್ಯೆ ಆಗ್ತಾ ಉಂಟು. ಈಗ ಎರಡು ಇರುವವರು ಸ್ವಲ್ಪ ಹುಡುಗದ ಹುಡುಗನವರು, ಹಾಗೆ ಅವರಿಗೆ ಸ್ವಲ್ಪ ಇನ್ನೂ ಅನುಭವ ಬರಬೇಕಷ್ಟೇ ಕೃಷಿಯಲ್ಲಿ.
ಹಾಂ ಓಕೆ.
ಆದರೆ ಮಾಡ್ತಾರೆ, ಆದರೆ ನಾವು ಹೇಳಿದಷ್ಟೇ ಮಾಡೋದು. ಅವರಾದರೆ ಮೊದಲು ಒಳ್ಳೆ ಕೆಲಸ ಮಾಡ್ತಿದ್ದರು, ಅವರಿಗೆ ಯಾವ ಹೊತ್ತಿಗೆ ನೀರು ಕೊಡಬೇಕು, ಯಾವ ಟೈಮಿಗೆ ಅದಕ್ಕೆ ಗೊಬ್ಬರ ಹಾಕಬೇಕು ಎಲ್ಲ ಅವರಿಗೆ ಗೊತ್ತಿತ್ತು.
ಹಾಂ
ಮತ್ತು ಸ್ಪ್ರಿಂಕ್ಲರ್ ಅದು ಇದು ಎಲ್ಲಿಯಾದರೂ ಪ್ಯಾಚ್ ಆದರೆ ಅವರೇ ಮಾಡ್ತಿದ್ರು. ಈಗ ನಾನೇ ಹೋಗಬೇಕಾಗ್ತದೆ.
ಓಕೆ.
ಮತ್ತು ಅದರ ಜೊತೆಗೆ ಸ್ವಲ್ಪ ವೀಳ್ಯ ಕೃಷಿ ಉಂಟು, ಒಂದು ನೂರು ಗೂಟದಷ್ಟು ವೀಳ್ಯ ಉಂಟು.
ಓಕೆ.
ವಾರಕ್ಕೆ ಒಂದು ಒಂದು ಸಾವಿರ ಅಂತ ಒಂದು ಅಂದಾಜು, ಹೆಚ್ಚು ಬಂದರೆ ಬರ್ಬೋದು.
ಹಾಂ
ಒಂದು ಮೂರು ಅಂಗಡಿಗೆ ಕೊಡ್ತಾ ಇದ್ದೇನೆ ಇಲ್ಲಿ.
ಓಕೆ.
ಅಂದರೆ ಸುಮ್ಮನೆ ಟೈಮ್ ಪಾಸಿಗೆ, ಅಂದರೆ ಎಲ್ಲರೂ ಕೇಳ್ತಿದ್ರು ನಿಮ್ಮ ಹತ್ರ ಏನುಂಟು ಏನುಂಟು ಅಂದರೆ ನಾವು ಬೇರೆ.
ಇರಲಿ, ಅದ್ರ ಬಗ್ಗೆ ಈಗ ಬೇರೆ ಕೃಷಿಗಳ ಬಗ್ಗೆ ಆಮೇಲೆ ಸಪ್ರೇಟಾಗಿ ವೀಡಿಯೋ ಮಾಡುವ. ಇವಾಗ ನನಗೆ ಅಡಿಕೆ ಬಗ್ಗೆ ಮಾತ್ರ ಒಂದು ಡೀಪಾಗಿ ಹೇಳೋಣ, ಯಾಕಂದರೆ ವೀಕ್ಷಕರಿಗೆ ಕೆಲವು ಕಡೆ ಯಾವ ಥರ ನಾಟಿ ಮಾಡೋದು ಅಥವಾ ಯಾವ ಥರ ಅಡಿಕೆ ಗಿಡಗಳನ್ನು ನೆಡೋದು, ಯಾವ ಥರ ಸಲ ತಳಿನ ನಾವು ಸೆಲೆಕ್ಟ್ ಮಾಡಬೇಕು, ಅದ್ರ ಬಗ್ಗೆ ಎಲ್ಲ ಅಷ್ಟೊಂದು ಐಡಿಯಾ ಇರಲ್ಲ. ನಿಮ್ಗೆ ಏನಾದರೂ ಐಡಿಯಾಸ್ ಅಂದರೆ ನಿಮ್ಮ ನೀವು ಇಷ್ಟೊಂದು ಕೃಷಿ ಮಾಡಿ ನಿಮ್ಗೆ ಅನುಭವಿಸ್ತರು, ನಿಮ್ಗೆ ಅನುಭವ ಇದೆ, ನಿಮ್ಮ ಅನುಭವಗಳಿಂದ ಏನಾದರೂ ಹಂಚ್ಕೊಳ್ಳೋದಿದ್ದರೆ ಇದ್ದರೆ ಹೇಳಿ ಅಂತ ನಮ್ಮದೊಂದು ವೀಕ್ಷಕರ ಕಡೆಯಿಂದ.
ಯಾವ ಥರದ್ದು ಮಣ್ಣು ಯಾವ ಥರ ಸ- ಇದು ಅಂತ ಇದೆಯಾ?
ಅಡಿಕೆ ನೆಡುವುದಂದರೆ ನಾವೆಂತ, ಅಡಿಕೆ ಅಂದರೆ ನಾವು ನೆಡುವ ಕ್ರಮ ಅಂತ ಯಾರನ್ನು ಅಲ ಅವಲಂಬಿಸಿ ಮಾಡಿದ್ದಲ್ಲ, ಬೇರೆಯವರನ್ನು ನೋಡಿ ಮಾಡಿದ್ದು.
ಹಾಂ,
ಫಸ್ಟಿಗೆ ನನ್ನ ಅಪ್ಪ ಇರುವಾಗ ಹತ್ತು ಹತ್ತರಲ್ಲಿ ಒಂದು ಗುಂಡಿ ಮಾಡ್ತಿದ್ರು, ಒಂದೂವರೆ ಫೀಟು ಎರಡು ಫೀಟು ಆಳ ಮಾಡಿ, ಎರಡು ಫೀಟ್ ಆಳ, ಎರಡು ಕಾಲು ಫೀಟು ಕಣಿ ಮಾಡಬೇಕು ಅದಕ್ಕೆ.
ಸರಿ. ಹಾಂ, ಎರಡು ಫೀಟ್ ಆಳ. ಹಾಂ, ಒಂದು ಫೀಟು. ಓಕೆ
ಅಂದರೆ ಒಂದು ಎರಡು ಎರಡೂವರೆ ಫೀಟು ಕಣಿ, ಎರಡು ಕಾಲು ಫೀಟು ಗುಂಡಿ ಆಗಬೇಕು.
ಓಕೆ. ಹಾಂ, ಅಗಲಕ್ಕೆ ಅಗಲಕ್ಕೆ
ಅದರ ಮೇಲೆ ಗಿಡ ಗಿಡ ನೆಡುವುದು, ಅಗಲ ಎರಡೂವರೆ ಇಂಟು ಎರಡೂವರೆ ಗಿಡ ನೆಡುವುದು.
ಓಕೆ. ಹಾಂ,
ಈಗಂದರೆ ಬೈಲು ಗದ್ದೆ ಎಲ್ಲ ನಮ್ಮದು ಇಟ್ಟಾಗಿದೆ, ಎಲ್ಲ ಸೇಮ್ ಅದೇ ರೀತಿಯಲ್ಲಿ ಇಟ್ಟಿದ್ದೇವೆ. ಮತ್ತು ಕಾಲಕ್ರಮೇಣ ಈ ಎಡೆ ಸಸಿ ಹಾಕುವ ಉದ್ದೇಶದಿಂದ ಈಗ ಸ್ವಲ್ಪ ಪ್ಲ್ಯಾನಿಂಗ್ ಸ್ವಲ್ಪ ಚೇಂಜ್ ಮಾಡಿದ್ದೇವೆ.
ಓಕೆ. ಹಾಂ,
ಸಿಕ್ಸ್ ಬೈ ಟ್ವೆಲ್ವ್ ಅಂತ, ಅಂದರೆ ಅಗಲಕ್ಕೆ ಆರು ಫೀಟು, ಉದ್ದಕ್ಕೆ ಹನ್ನೆರಡು ಫೀಟು.
ಓಕೆ.
ಯಾಕೆಂತ ಹೇಳಿದ್ರೆ ಮಧ್ಯದಲ್ಲಿ ಸ್ಪ್ರಿಂಕ್ಲರ್ ಹೋಗುವಂಥ ವ್ಯವಸ್ಥೆ, ಆಮೇಲೆ ಗಿಡದಲ್ಲಿ ಮಧ್ಯದಲ್ಲಿ ಗಿಡ ಹಾಕು ಎಡೆಗೆ ಸಸಿ ಹಾಕುವುದಾದರೆ ಅದು ಅಂದರೆ ನಮಗೆ ಅದು ಸುಲಭ ಆಗ್ತದೆ.
ಹಾಂ, ಓಕೆ.
ಮತ್ತು ಬುಡ ಬಿಡಿಸುವುದಾಗಲಿ, ನಾವು ಅಂದರೆ ಹೆಚ್ಚಿನ ಅಂಶ ಎಲ್ಲ ಬುಡ ಬಿಡಿಸಿ ಹಾಕ್ತೇವೆ. ಯಾಕೆಂದರೆ ನಮ್ಮ ಹತ್ರ ಸ್ವಲ್ಪ ಕೋಳಿ ಉಂಟು, ನಾನು ಸಮಗ್ರ ಕೃಷಿ ಅಂದರೆ ಕೋಳಿ ಕೂಡ ಉಂಟು. ಹಾಗಾಗಿ ಕೋಳಿ ಸ್ವಲ್ಪ ಅದನ್ನು ಸ್ವಲ್ಪ ಹಾಳು ಮಾಡ್ತದೆ ಅಂತ, ಹಾಕಿದ ಗೊಬ್ಬರ ಹಾಳು ಮಾಡ್ತದೆ ಅಂತ ನಾವು ಅಂದರೆ ಅದನ್ನು ಬುಡ ಬಿಡಿಸಿ ಅದಕ್ಕೆ ಗೊಬ್ಬರ ಸೊಪ್ಪು ಸಹ ಸ್ವಲ್ಪ ಹಾಕ್ತೇವೆ ಇದ್ದರೆ, ಮತ್ತು ಸೋಗೆ ಅದರಲ್ಲಿ ಬಂದ ವೇಸ್ಟ್ ಗಿಡಗಳು ಎಲ್ಲವನ್ನು ಸೇರಿಸಿ ಅದಕ್ಕೆ ಹಾಕಿ ಸ್ವಲ್ಪ ಇದು ರಾಸಾಯನಿಕ ಗೊಬ್ಬರ ಹಾಕ್ತೇವೆ.
ಕೋಳಿ, ಆಡು. ಹಾಂ ಹಾಂ
ಜಾಸ್ತಿ ನಾವು ಹಟ್ಟಿ ಗೊಬ್ಬರ ಹಾಕುವುದು. ಅಂದರೆ ನಮಗೆ ಒಂದು ನನ್ನ ಹತ್ರ ಒಂದು ಆರು ದನ ಉಂಟು, ಈಗ ಒಂದು ಎರಡು ಸೇಲ್ ಮಾಡಿದ್ದೇನೆ, ಆದರೂ ಆರು ದನ ಉಂಟು ಈಗಲೇ.
ಹಾಂ
ಆರು ದನದಿಂದ ನಾವಂದರೆ ತೊಳೆದು ಬಿಡುವಂಥ ವ್ಯವಸ್ಥೆ ಮಾಡಲಿಲ್ಲ ಇಷ್ಟುವರೆಗೆ. ಹಟ್ಟಿಗೆ ಗೊಬ್ಬರವನ್ನೇ ಹಾಕಿ ಗೊಬ್ಬರವನ್ನೇ ತಂದು ಹಾಕುದು. ಯಾಕೆಂತ ಹೇಳಿದ್ರೆ ಈ ಹೆಚ್ಚಿನವರು ತೊಳೆದು ಹಟ್ಟಿ ಮಾಡಿದವರು ಅಂದರೆ ಅದಕ್ಕೆ ಹಾಕಿದ ಸೆಗಣಿಗೆ ಗೊಬ್ಬ ಇದು ಸೊಪ್ಪು ಹಾಕದಿದ್ದರೆ ಆ ಸೆಗಣಿ ಎಲ್ಲ ನೀರಾಗಿ ಹೋಗ್ತದೆ.
ಹ್ಞೂ
ನಮ್ಮದು ಹಾಗಿಲ್ಲ, ನಮಗೆ ಅಂದರೆ ಹಟ್ಟಿ ಸ್ವಲ್ಪ ಇದು ಜಾಸ್ತಿ ಇದಾಗಿದ್ದರೆ ಗೊಬ್ಬರ ಎಲ್ಲ ಇದು ತುಂಬಿದರೆ ಅದಕ್ಕೆ ನಾವು ದಿನ ಒಂದು ಎರಡು ಮೂರು ಸರ್ತಿ ಹಟ್ಟಿಗೆ ಗೊಬ್ಬರ ಇದು ಸೊಪ್ಪು ಹಾಕ್ತೇವೆ.
ಹಾಂ, ಸೊಪ್ಪುಗಳು. ಹಾಂ,
ಹಾಗಾಗಿ ಅದನ್ನು ಹದಿನೈದು ದಿವಸ ಹತ್ತು ದಿವಸಕ್ಕೊಮ್ಮೆ ಅದನ್ನು ತೆಗೆದು ಅಡಿಕೆ ಗಿಡಕ್ಕೆ ಹಾಕಲೇಬೇಕು.
ಓಕೆ.
ಜನ ಸಿಕ್ಕಿದರೆ ವಾರ ವಾರ ಆವಾಗಲೇ ಹಾಕ್ತೇವೆ, ಇಲ್ಲಾಂದರೆ ಒಂದು ಕಡೆ ಸ್ಟಾಕ್ ಇಟ್ಟು ಮತ್ತೊಂದು ಹತ್ತು ಜನ ಮಾಡಿ. ಅಂದರೆ ನಮ್ಮದೊಂದು ಒಂದು ಎರಡು ಎಕರೆ ತೋಟ ದೂರದಲ್ಲಿ ಉಂಟು, ಅಲ್ಲಿಗೆ ಆಗ ಹೇಳಿದಾಗೆ ಗಾಡಿ ಹೋಗುವಂಥ ವ್ಯವಸ್ಥೆ ಇಲ್ಲ.
ಹಾಂ,
ಅಲ್ಲಿಂದೆಲ್ಲ ಅಡಿಕೆ ನಮಗೆ ಹೊತ್ತು ತರಲಿಕ್ಕೆಗೋಸ್ಕರ ನಾನೀಗ ಮೂರು ಜನ ಮನೆಯಲ್ಲಿ ಇಟ್ಟಿದ್ದೇನೆ. ಯಾಕೆಂದರೆ ಆ ಅಡಿಕೆ ಸೀಸನಲ್ಲಿ ನಮಗೆ ಜನ ಸಿಗುವುದಿಲ್ಲ.
ಓಕೆ.
ಹಾಗೆ ಈಗ ನಮ್ಮ ಮನೆಯಲ್ಲಿ ಈಗ ಎರಡು ಜನ ಇದ್ದಾರೆ.
ಹಾಂ
ಮತ್ತು ನೀವು ಹೇಳಿದಾಗೆ ಇದು ವೀಳ್ಯ ಉಂಟು, ಮತ್ತು ಆಡು ಸಾಕಾಣಿಕೆ ಮಾಡಿದ್ದೇನೆ, ಮತ್ತು ಕರಿಮೆಣಸು ಉಂಟು.
ಹಾಂ ಹಾಂ, ಓಕೆ.
ಕರಿಮುಂಡ ಇಲ್ಲ, ಇದು ಪಣಿಯೂರು ಮಾತ್ರ ಒಳ್ಳೆ ಇದುಂಟು.
ಹಾಂ,
ಸ್ವಲ್ಪ ರೋಗದ ಸ್ವಲ್ಪ ಸಮಸ್ಯೆ ಉಂಟು.
ಓಕೆ
ಈಗ ಸ್ವಲ್ಪ ಹಿಪ್ಪುಳ ಗಿಡ ಹಾಕಿದ್ದೇನೆ, ಅದಕ್ಕೆ ಇನ್ನು ಕರಿಮೆಣಸನ್ನು ಇನ್ನು ಕಸಿ ಕಟ್ಟಲಿಕ್ಕೆ ಉಂಟು.
ಓಕೆ.
ಒಂದು ಒಂದು ಎರಡು ಮಾಡಿದ್ದೇನೆ ಕಸಿ, ಈಗ ಹೋಗಿದೆ.
ಹ್ಞೂ,
ಅದನ್ನು ನಮಗೆ ಅಂದರೆ ಎಲ್ಲವನ್ನು ನೋಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ, ಹಾಗಾಗಿ ಸ್ವಲ್ಪ ಇದು ಡಿಲೇ ಆಗಿದೆ. ಇನ್ನು ಮುಂದಕ್ಕೆ ನೋಡ್ತೇವೆ.
ಓಕೆ ಓಕೆ. ಇವಾಗ ಅಡಿಕೆ ಗಿಡ ನಾಟಿ ಮಾಡ್ಬೇಕಾದ್ರೆ ಮೊದಲು ಇವಾಗ ಗುಂಡಿ ಬಗ್ಗೆ ಹೇಳಿದ್ರಿ ನೀವು. ನೆಕ್ಸ್ಟ್ ಈಗ ಗೊಬ್ಬರಗಳು ಯಾವ ಥರ ಹಾಕಬೇಕು ಅಥವಾ ಅದಕ್ಕೆ ನೀರು ಯಾವ ಥರ ಕೊಡಬೇಕು ಅಂತೇಳಿ ಅದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಅಂದರೆ ನಾವು ಅಂದರೆ ಗೊಬ್ಬರ ಹಟ್ಟಿ ಗೊಬ್ಬರ ಮಾತ್ರ ಹಾಕೋದು.
ಹಾಂ,
ಗಿಡ ನೆಟ್ಟು ಕೆಲವರೆಲ್ಲ ಹೇಳ್ತಾರೆ ಆ ಒಂದು ತಿಂಗಳು ಎಂತ ಹಾಕಬಾರ್ದು ಅಂತ.
ಹ್ಞೂ
ನಾವು ನೆಡುವ ನೆಟ್ಟು ಮರುದಿವಸ ಗೊಬ್ಬರ ಹಾಕ್ತೇವೆ, ಹಟ್ಟಿ ಗೊಬ್ಬರ ಹಾಕ್ತೇವೆ. ಅಂದರೆ ಜಾಸ್ತಿ ಅಲ್ಲ, ಒಂದು ಬುಟ್ಟಿ ಒಂದು ಮೂವತ್ತು ಮೂವತ್ತೈದು ಕೆ ಜಿಯ ಬುಟ್ಟಿಯನ್ನು ಒಂದು ಮೂರು ಗಿಡಕ್ಕೆ ಹಾಕಿ ಹಾಕ್ತೇವೆ.
ಹ್ಞೂ
ಅದು ಕಳೆದು ಮತ್ತೆ ಡಿಸೆಂಬರಿಂದ ನೀರು ಕೊಡಲಿಕ್ಕೆ ಶುರು ಅಂದರೆ ನಮ್ಮದು ಸ್ವಲ್ಪ ಬಯಲು ಗದ್ದೆ ಆದ್ದರಿಂದ ನಮಗೆ ಜಾಸ್ತಿ ನೀರಿನ ಅವಶ್ಯಕತೆ ಇಲ್ಲ. ಈಗ ಗುಡ್ಡೆಯಲ್ಲಿ ಒಂದು ಏಳ್ನೂರು ಗಿಡ ಮೇಲೆ ನೆಟ್ಟಿದ್ದೇವೆ, ಅದಕ್ಕೆ ಸ್ವಲ್ಪ ನೀರು ಸ್ವಲ್ಪ ನವಂಬರಲ್ಲಿ ಕೊಡಬೇಕಾಗ್ತದೆ.
ಓಕೆ. ಹಾಂ.
ಹಾಗೆ ಅದೇ ವರ್ಷಕ್ಕೆ ಒಂದು ಬುಟ್ಟಿ ಗೊಬ್ಬರ ಹಾಕ್ತೇವೆ. ಮತ್ತೊಂದು ಸಣ್ಣ ಗಿಡಕ್ಕೆ ಒಂದು ಮೂರು ವರ್ಷದ ಒಳಗಿನ ಗಿಡಕ್ಕೆ ಇನ್ನೂರು ಗ್ರಾಮ್ಸ್ನಷ್ಟು ಯೂರಿಯಾ ಪೊಟ್ಯಾಕ್ಸ್ ರಾಕ್, ಮತ್ತು ದೊಡ್ಡ ಗಿಡಕ್ಕೆ ಅರ್ಧ ಕೆ ಜಿ ಹಾಕ್ತೇವೆ ವರ್ಷಕ್ಕೆ ಒಂದು ಸರ್ತಿ.
ಓಕೆ. ಹ್ಞೂ.
ಒಂದು ಸಾಧಾರಣ ಇದಾದರೂ ನಮ್ಮ ಹತ್ರ ಸ್ವಲ್ಪ ಟರ್ನ್ ಓವರ್ ಇದು ಒಂದು ಎರಡು ಸರ್ತಿ ಹಾಕುವಂಥ ಪ್ರಯತ್ನ ಮಾಡ್ತೇವೆ. ಅಂದರೆ ಅದಕ್ಕೆ ಬೇರೆ ಎಂತ ಸಿಗುವುದಿಲ್ಲ, ಅಂದರೆ ಅಂದರೆ ತಿಂಗಳು ತಿಂಗಳು ನಿಜವಾಗಿ ಅದಕ್ಕೆ ಕೊಡಬೇಕಂತೆ, ಆದರೆ ನಾವು ಹಾಗೆ ಕೊಡಲಿಕ್ಕೆ ಆಗುವುದಿಲ್ಲ. ವರ್ಷದಲ್ಲಿ ಒಂದು ಸರ್ತಿ, ಸಾಧ್ಯ ಆದರೆ ಎರಡು ಸರ್ತಿ ಕೊಡ್ತೇವೆ ಯೂರಿಯಾ ಪೊಟ್ಯಾಕ್ಸ್ ರಾಕ್.
ಓಕೆ. ಯಾವ ಟೈಮಲ್ಲೆಲ್ಲ ನೀವು ಅದಕ್ಕೆ ಆ, ರಾಸಾಯನಿಕ ಗೊಬ್ಬರಗಳ ಅಥವಾ ಫರ್ಟಿಲೈಸರ್ಸ್ನ ಯಾವ ಟೈಮಲ್ಲೆಲ್ಲ ಹಾಕ್ತೀರಾ?
ಅಂದರೆ ನಾವು ಅಂದರೆ ಅಕ್ಟೋಬರಲ್ಲಿ ಹಾಕುದು, ಅಂದರೆ ಜನವರಿಯಲ್ಲಿ, ಡಿಸೆಂಬರ್ ಜನವರಿಯಲ್ಲಿ ಹಿಂಗಾರ ಬರ್ತದೆ.
ಓಕೆ.
ಅಂದರೆ ಅಕ್ಟೋಬರಲ್ಲಿ ಹಾಕಿದರೆ ಆ ಹಿಂಗಾರಕ್ಕೆ ಸಿಗ್ತದೆ ಅಂತ ಹೇಳುವ ನಮ್ಮೊಂದು ಅನಿಸಿಕೆಯಿಂದ ನಾವು ಅಕ್ಟೋಬರಲ್ಲಿ ಹಾಕ್ತೇವೆ.
ಓಕೆ.
ಇನ್ನೊಂದು ಹಣ ಇದ್ದರೆ ಮೇಯಲ್ಲಿ ಒಮ್ಮೆ ಹಾಕ್ತೇವೆ, ಕಣಿ ಎಲ್ಲ ಕ್ಲಿಯರ್ ಎಲ್ಲ ಇದು ಮಾಡಿ ಕ್ಲಿಯರ್ ಮಾಡಿ ಮತ್ತು ನಾವು ಆವಾಗ ಮೇಯಲ್ಲಿ ಒಮ್ಮೆ ಹಾಕ್ತೇವೆ.
ಹ್ಞೂ.
ಅಂದರೆ ಜಾಸ್ತಿ ಹಾಕೋದಿಲ್ಲ, ಆವಾಗ ಒಂದು ಕಾಲು ಕೆ ಜಿಯಿಂದ ಕಮ್ಮಿ ಹಾಕ್ತೇವೆ.
ಹಾಂ.
ಆಗ ಅಕ್ಟೋಬರಲ್ಲಿ ಒಂದು ಅರ್ಧ K G urea potash rock mix ಮಾಡಿ ಹಾಕ್ತೇವೆ.
ಹಾಂ, ಓಕೆ. ನೀವು ಇವಾಗ ಯಾವ ತಳಿನ ಸೆಲೆಕ್ಟ್ ಮಾಡಿದ್ದೀರಾ ಅಥವಾ ನಾ ಮುಂದೆ ಯಾರಾದರೂ ಮಾಡೋರಿದ್ದರೆ ಅವರಿಗೆ ಯಾವ ತಳಿನ ನೀವು ಪ್ರಿಫರ್ ಮಾಡ್ತೀರಾ ಅಂತ?
ಅಂದರೆ ನಮಗೆ ಅದೇ ಮೊದಲು ನೆಟ್ಟದ್ದು ಸ್ವಲ್ಪ ಮಂಗಳ ಇತ್ತು, ಆಮೇಲೆ ಒಂದು ಒಂದು ಸಾವಿರ ಗಿಡದಷ್ಟು ಮಂಗಳ ಇದೆ.
ಓಕೆ. ಹಾಂ.
ಈಗ ಒಂದು ಇನ್ನೂರೈವತ್ತು ಗಿಡ ಇಂಟರ್ ಮಂಗಳ ಅಂತ ಇದೆ, ಇನ್ನೂರೈವತ್ತು ಮುನ್ನೂರು ಗಿಡ ಇಂಟರ್ ಮಂಗಳ ಇದೆ.
ಹಾಂ.
ಮತ್ತೊಂದು ಒಂದೂವರೆ ಸಾವಿರ ಗಿಡ ಇದಿದೆ, ಅಂದರೆ ಸೈಗಾನ್ ಅಂತ ಇದೆ. ನನ್ನ ಹತ್ರ ಮೂರು ತಳಿ ಮಾತ್ರ ಇರೋದು, ಸ್ವಲ್ಪ ಲೋಕಲ್ ಇದೆ, ನನ್ನ ಅಪ್ಪ ನೆಟ್ಟದ್ದು ಅದು ಮಾತ್ರ ಈಗ ಇಲ್ಲ ಗಿಡ ನಿಜ.
ಹಾಂ. ಏನು ಅದಕ್ಕೆ ಇದಕ್ಕೂ ಅದಕ್ಕೂ ಏನು ಡಿಫ್ರೆನ್ಸ್ ಇರುತ್ತೆ? ಈಗ ಮಂಗಳಾಗು ಅಥವಾ ನೀವು ಸೈಗಾನ ಅಂತ ಹೇಳಿದ್ರಿ, ಅದಕ್ಕೂ ಮತ್ತು ಮಂಗಳಗೂ ಏನು ಯಾ ಏನು ಥರ ಯಾವ ಥರ ಡಿಫ್ರೆನ್ಸ್ ಇರುತ್ತೆ ಅಡಿಕೆಯಲ್ಲಿ?
ಮಂಗಳ ಅಂದರೆ ಮಂಗಳ ಸ್ವಲ್ಪ ಹಗುರ, ಅಂದರೆ ಕಾಯಿ ತುಂಬ ಬರ್ತದೆ, ಸ್ವಲ್ಪ ಹಗುರ ಬರ್ತದೆ.
ಹಾಂ.
ಮತ್ತು ಇಂಟರ್ ಮಂಗಳ ಸ್ವಲ್ಪ ಅಂದರೆ ಬೇಗ ಎರಡು ವರ್ಷಕ್ಕೆ ಫಸಲು ಬರ್ತದೆ ಅಂತೇಳಿ, ಆದರೆ ನಮಗೆ ಎರಡೂವರೆ ವರ್ಷಕ್ಕೆ ಬರಲಿಲ್ಲ, ಆದರೂ ಪರವಾಗಿಲ್ಲ. ಮತ್ತು ಸೈಗಾನು ಸ್ವಲ್ಪ ತೂಕ ಜಾಸ್ತಿ ಬರ್ತದೆ ಅಂತ ನಮ್ಗೆ ನನಗೆ ಅನಿಸ್ತದೆ. ಅಂದರೆ ನಮ್ಮ ಹತ್ರ ಈಗ ಸ್ವಲ್ಪ ಸಣ್ಣ ಗಿಡಗಳೆಲ್ಲ ಹೆಚ್ಚು ಸೈಗಾನ್ ಇರುವುದು, ಅದು ಸ್ವಲ್ಪ ತೂಕ ಜಾಸ್ತಿ ಅಂತ ಕಾಣ್ತದೆ ನನಗೆ.
ಓಕೆ.
ಮತ್ತು ಅದು ಮಾತ್ರ ನಾಲ್ಕು ವರ್ಷದಲ್ಲಿ ಅಡಿಕೆ ಬಂದಿದೆ ಮಾತ್ರ ನಮಗೆ.
ಹಾಂ. ಓಕೆ. ಇವಾಗ ಒಂದು ಸಲ ಗಿಡ ನೆಟ್ಟ ಮೇಲೆ ಅದರಲ್ಲಿ ಫಸಲನ್ನ ನಾವು ಎಕ್ಸ್ಪೆಕ್ಟ್ ಮಾಡಬೇಕಲ್ಲ, ಎಷ್ಟು ವರ್ಷಕ್ಕೆ ಎಕ್ಸ್ಪೆಕ್ಟ್ ಮಾಡ್ಬೋದು?
ಅಂದರೆ ನಾವು ಅಂದರೆ ಮಂಗಳ ಇರುವುದು ಅದು ನಮ್ಗಂದ್ರಲ್ಲಿ ಎರಡೂವರೆ ಎರಡೂವರೆ ವರ್ಷದಲ್ಲಿ ಹಿಂಗಾರ ಬಂದಿದೆ. ಈಗ ಈಗ ಇದು ಈ ತೋಟ ಈಗ ಎರಡೂವರೆ ಎರಡು ವರ್ಷ ಮೂರು ತಿಂಗಳಾದದ್ದು ಗಿಡ, ಎರಡು ವರ್ಷ ನಾಲ್ಕು ತಿಂಗಳಾಯ್ತು ಈ ಈ ತೋಟ.
ಹಾಂ.
ಇದರಲ್ಲಿ ಈಗ ಒಂದು ಸ್ವಲ್ಪ ಹುಲ್ಲು ಜಾಸ್ತಿ ಇದ್ದರೆ ನಮಗೆ ಕಾಣಲಿಕ್ಕೆ ಸಿಗಲಿಕ್ಕಿಲ್ಲ.
ಓಕೆ.
ಎರಡು ವರ್ಷ ನಾಲ್ಕು ತಿಂಗಳಾದದ್ದು ಗಿಡ ನೆಟ್ಟು.
ಹಾಂ.
ಇದರಲ್ಲಿ ಒಂದರಲ್ಲಿ ಅದು ಸಣ್ಣ ಪೊಟ್ಟು ಬಾಳೆ ಅಂತ ಹೇಳ್ತಾರೆ, ಹಾಗೆ ಇದೊಂದು ಹಿಂಗಾರ ಇರಲಿಕ್ಕೂ ಸಾಕು.
ಓಕೆ. ಹಾಂ.
ಅಂತೂ ಮೂರು ಮೂರು ವರ್ಷಕ್ಕೆ ಗ್ಯಾರಂಟಿ ಒಂದು ಹತ್ತು ಗಿಡ, ಒಂದು ಹತ್ತು ಗಿಡ ಆದರೂ ಬರ್ಬೋದು. ಒಂದು ಮುನ್ನೂರು ಗಿಡದಲ್ಲಿ ಒಂದು ಹತ್ತು ಗಿಡ ಆದರೂ ಬರಲಿಕ್ಕೆ ಚಾನ್ಸಸ್ ಉಂಟು.
ಹಾಂ, ಈ ತೋಟದಲ್ಲಿ ಎಷ್ಟು ಅಡಿಕೆ ಗಿಡಗಳಿದ್ದಾವೆ?
ಇದರಿಂದ ಇದು ನಾವು ಜೆ ಸಿ ಬಿಯಲ್ಲಿ ಒಂದು ಸೆಟ್ ಟ್ರಂಚ್ ಮಾಡಿ ಮಾಡಿದ್ದು.
ಓಕೆ, ಟ್ರೆಂಚ್ ಮಾಡಿಕೊಂಡು. ಹಾಂ ಹಾಂ ಹಾಂ
ಇದರಲ್ಲಿ ಒಂದು ಮುನ್ನೂರು ಗಿಡ ಉಂಟು. ಇದರಿಂದ ಆಚೆ ಒಂದು ಇನ್ನೂರ ಇನ್ನೂರ ಇಪ್ಪತ್ತೈದು ಗಿಡ ಉಂಟು. ಅದು ನಾವು ಗೌರ್ಮೆಂಟಿಗೆ ಉದ್ಯೋಗ ಖಾತ್ರಿಗೆ ಅರ್ಜಿ ಹಾಕಿದ್ದೆವು. ಅದು ನಾವು ಕೈಯಲ್ಲೇ ಗುಂಡಿ ತೆಗೆದದ್ದು.
ಹಾಂ
ಅದು ಎರಡೂವರೆ ಫೀಟು ಗುಂಡಿ, ಎರಡೂವರೆ ಇಂಟು ಎರಡೂವರೆ ಗುಂಡಿ ನಾವು ಕೈಯಲ್ಲೇ ಮಾಡಿದ್ದು. ಅದು ಅದರಲ್ಲಿ ಒಂದು ಇನ್ನೂರ ಹದಿನೈದು ಗಿಡ ಉಂಟು. ಇನ್ನೊಂದು ಆಚೆ ಒಂದು ಹುಲ್ಲು ನೆಡಲಿಕ್ಕೆ, ಅಂದರೆ ನಾವು ಅಂದರೆ ಹೈನುಗಾರರಿಂದ ನಮಗೆ ಕೆ ಎಮ್ ಎಫಿಂದ ಸ್ವಲ್ಪ ಇದು ಹಣ ಬರ್ತದೆ.
ಹಾಂ
ಅಂದರೆ ಹುಲ್ಲು ಒಂದು ಅರ್ಧ ಎಕರೆ ಹುಲ್ಲು ನೆಟ್ಟರೆ ಒಂದು ಹತ್ತು ಸಾವಿರ, ಐದು ಸಾವಿರ, ಒಂದು ಎಕರೆ ಹುಲ್ಲು ನೆಟ್ಟರೆ ಹತ್ತು ಸಾವಿರ, ಹೀಗೆಲ್ಲ ಹಣ ಬರ್ತದೆ. ಅಂದರೆ ನಮಗೀಗ ಸರಿಯಾಗಿ ಅದು ಎಷ್ಟು ಬಂದಿದೆ ನೆನಪಿಲ್ಲ.
ಓಕೆ.
ಅದಕ್ಕೆ ಹುಲ್ಲು ಹುಲ್ಲಿಗೆ ನನಗೆ ಸ್ಯಾಂಕ್ಷನ್ ಆಗಿ ನಾನು ಫಸ್ಟಿಗೆ ಹುಲ್ಲಿಗೆ ಪ್ಲ್ಯಾಂಟ್ ಮಾಡಿದ್ದೆ.
ಹ್ಞೂ
ಹುಲ್ಲೊಂದು ಮೂರು ವರ್ಷ ಅದರಲ್ಲಿ ಹುಲ್ಲು ಒಳ್ಳೆ, ಅಂದರೆ ಮೂರು ವರ್ಷ ಬರುವುದಿಲ್ಲ ನಿಜವಾಗಿ ಹುಲ್ಲು.
ಹ್ಞೂ
ಅಂದರೆ ನಾವು ಒಳ್ಳೆ ಗೊಬ್ಬರದ ನೀರು ಮತ್ತು ಗೊಬ್ಬರ ಎಲ್ಲ ಹಾಕಿದರೆ ನನಗೆ ಮೂರು ವರ್ಷ ಒಳ್ಳೆ ಹುಲ್ಲು ಬಂದಿದೆ ಅದರಲ್ಲಿ.
ಓಕೆ.
ಅದು ಹುಲ್ಲು ಸ್ವಲ್ಪ ಕಡಿಮೆ ಆದ ಕೂಡಲೇ ಅದಕ್ಕೆ ಅಡಿಕೆ ಗಿಡ, ಅದರಲ್ಲಿ ಒಂದು ಇನ್ನೂರು ಗಿಡ ಉಂಟು. ಹಾಗೆ ಗುಡ್ಡೆಯಲ್ಲಿ ಒಂದು ಏಳ್ನೂರೈವತ್ತು ಗಿಡದವರೆಗೆ ಗುಡ್ಡದಲ್ಲಿ ಉಂಟು. ಅದಕ್ಕೆ ಸ್ವಲ್ಪ ನೀರಿನ ಸ್ವಲ್ಪ ಸಮಸ್ಯೆ ಜಾಸ್ತಿ. ಅಂದರೆ ದಿನಕ್ಕೊಮ್ಮೆ ಒಂದು ಅರ್ಧ ಗಂಟೆ ಆದರೂ ನೀರು ಕೊಡಬೇಕಾಗ್ತದೆ. ಆದರೆ ನಮಗೆ ಅಂದರೆ ಸುತ್ತ ಕಾಡಿರುವುದರಿಂದ ನಮಗೆ ಜಾಸ್ತಿ ನೀರಿನಷ್ಟು ಇದಾಗೋದಿಲ್ಲ.
ಓಕೆ. ಹಾಂ.
ವಾರಕ್ಕೆ ವಾರಕ್ಕೆ ಒಂದು ನಾಲ್ಕು ಸರ್ತಿಯಾಗಿ ನೀರು ಕೊಡ್ತೇವೆ, ಮೂರರಿಂದ ನಾಲ್ಕು ಸರ್ತಿ ಕೊಡ್ತೇವೆ.
ಓಕೆ. ಓಕೆ. ಈ ಅಡಿಕೆಗಳನ್ನ ಈ ನಮ್ಮ ಕಡೆ ಈಗ ಕೋತಿಗಳೆಲ್ಲ ಜಾಸ್ತಿ ಇದ್ದಾವೆ, ಕೋತಿಗಳೇನು ಅದಕ್ಕೆ ಇದು ಮಾಡಲ್ವಾ, ಅದನ್ನ ತಿನ್ನೋದು ಆ ಥರ?
ಅಂದರೆ ಸ್ವಲ್ಪ ಹಿಂಗಾರ, ಎಳೆ ಹಿಂಗಾರ ಹಿಂಗಾರ ಇರುವಾಗ ಸ್ವಲ್ಪ ಕೋತಿಗಳು ಸ್ವಲ್ಪ ಉಪದ್ರ ಮಾಡ್ತವೆ.
ಓಕೆ.
ಮತ್ತು ಅದು ಹಣ್ಣು ಹಣ್ಣು ಹಣ್ಣಾಗುವಾಗ ಹಣ್ಣಾಗುವ ಸಂದರ್ಭದಲ್ಲಿ ಸ್ವಲ್ಪ ಕೊಯ್ದು ಅದು ಅದನ್ನು ಕಚ್ಚಿ ತಿಂತವೆ.
ಹಾಂ, ಸ್ವೀಟ್ ಇರುತ್ತೆ ಅದು. ಹಾಂ.
ಆವಾಗ ಸ್ವಲ್ಪ ಆಚೆ ಈಚೆ ಮಾಡ್ತೇವೆ.
ಓಕೆ.
ಹಾಗೆ ಜಾಸ್ತಿ ಏನು ಸಮಸ್ಯೆ ಇಲ್ಲ ಅದರಿಂದ. ಅದು ಆ ಅಡಿಕೆ ಮಾತ್ರ, ಅದರಲ್ಲಿ ಒಂದು ಮಾಹಿತಿ ಏನಂದರೆ ಅದು ಆ ಅಡಿಕೆ ಬೇಗ ಕೋತಿ ಕಚ್ಚಿದಂಥ ಅಡಿಕೆ ಒಂದು ಮೂವತ್ತು ದಿನದಲ್ಲಿ ಒಣಗ್ತದೆ. ಅದೊಂದು ವಿಶೇಷವಾದ ಮಾಹಿತಿ ಅದು.
<laughs> ಓಕೆ. ಹಾಂ. ಓಕೆ. ಆಮೇಲೆ ನಿಮ್ಮ ಹತ್ರ ಇವಾಗ ಓಕೆ, ಈಗ ಏಳ್ನೂರ ಐವತ್ತು ಈಗ ಹೊಸ ಗಿಡ ಇಟ್ಟಿದ್ದೀರಾ ಅಂತ ಹೇಳ್ತಾ ಇದ್ದೀರಾ. ಸೊ ಅದರಲ್ಲಿ ಇವಾಗ ನಿಮಗೆ ಯಾವಾಗ ಫಸಲು ಬರ್ಬೋದು, ಯಾವ ವರ್ಷಕ್ಕೆ ಬರ್ಬೋದು ಅಂತ ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ಇದೆ?
ಅದೇ ಈಗ ಎರಡು ವರ್ಷ ಮೂರು ತಿಂಗಳಾಯಿತು.
ಹಾಂ
ಅಂದರೆ ಇದು ಗುಡ್ಡೆಯಲ್ಲಿ ಜಾಸ್ತಿ ಪೌಷ್ಟಿಕಾಂಶ ಮಣ್ಣಿನಲ್ಲಿ ಇರದ ಕಾರಣ ಅಂದರೆ ನಾವು ಅಂದರೆ ಎರಡು ಸರ್ತಿ ಇದಕ್ಕೆ ವರ್ಷಕ್ಕೆ ಎರಡು ಸರ್ತಿ ಹಟ್ಟಿ ಗೊಬ್ಬರ ಹಾಕ್ತೇವೆ.
ಹಾಂ. ಓಕೆ.
ಗಿಡ ಒಳ್ಳೆಯದುಂಟು. ಆದರೆ ಒಂದು ಐದು ವರ್ಷದಲ್ಲಿ ಅದರಲ್ಲಿ ಫಸಲು ಬರ್ಬೋದು ಅಂತ ನಿರೀಕ್ಷೆ ಉಂಟು. ಆದರೆ ಮೂರು ವರ್ಷಕ್ಕೆ ಬರ್ಬೋದು. ಆದರೂ ನಾವು ಅದನ್ನು ಜಾಸ್ತಿ ಇದು ಮಾಡಲಿಕ್ಕೆ ಆಗೋದಿಲ್ಲ, ಅಂದರೆ ಗುಡ್ಡೆ ಅದು ಆಗಲ್ಲ.
ಹೌದು. ಹಾಂ, ಕನ್ಸಿಡರ್ ಮಾಡೋಕ್ಕಾಗಲ್ಲ. ಹಾಂ ಹಾಂ
ಅದರಿಂದ ಜಾಸ್ತಿ ನಾವು ನಿರೀಕ್ಷೆ ಮಾಡೋದು ಕೂಡ ತಪ್ಪಾಗ್ತದೆ, ಅಂದರೆ ಗುಡ್ಡೆಯಲ್ಲಿರುವ ಕಾರಣ.
ಹಾಂ.
ಆದರೆ ಐದು ವರ್ಷಕ್ಕೆ ಕಂಪ್ಲೀಟ್ ಬರ್ಬೋದು, ಒಳ್ಳೆ ಅಡಿಕೆ ಬರ್ಬೋದು ಅಂತ ನಿರೀಕ್ಷೆ ಇದೆ.
ಓಕೆ. ಓಕೆ. ಇವಾಗ ನಿಮಗೆ ಇವಾಗ ಮಳೆಗಾಲ ಸ್ಟಾರ್ಟ್ ಆಗಿದೆ, ಇವಾಗ ನಿಮಗೆ ಅದರಲ್ಲಿ ಯಾವ ಥರದ ರೋಗಗಳು ಅಥವಾ ಏನು ರೋಗಗಳು ಬರ್ತವೆ ಅಡಿಕೆಯಲ್ಲಿ?
ರೋಗ ಅಂದರೆ ಜಾಸ್ತಿ ಕೊಳೆ ರೋಗ, ಅದಕ್ಕೆ ಮೈಲ್ತು ಸ್ಪ್ರೇ ಮಾಡ್ತೇವೆ.
ಓಕೆ
ಈ ವರ್ಷ ಅಂದರೆ ಸ್ವಲ್ಪ ಮಳೆಯ ಏರುಪೇರಿನ ಈಗ ಕೃತಿಕೆಯಲ್ಲಿ ಮ ಈ ಸ ಈ ವರ್ಷ ನೀರಾಯಿತು.
ಓಕೆ.
ಕೃತಿಗೆ ಮೊದಲಿನ ಕಾಲದಲ್ಲಿ ಕೃತಿಗೆ ಕಾಯಬೇಕು ಅಂದರೆ ಕಿರ್ತಿಗೆ ಕಾಯಡು ಅಂತ ಲೆಕ್ಕ, ಅಂದರೆ ಹದಿನಾಲ್ಕು ದಿನದ ತಿಥಿಯಲ್ಲಿ ಕೃತಿಕ ನಕ್ಷತ್ರದಲ್ಲಿ ಒಳ್ಳೆ ಬಿಸಿಲು ಬಿದ್ದರೆ ರೋಗ ರುಜಿನ ಕಮ್ಮಿ ಅಂತ ಮೊದಲಿನವರು ನಮ್ಮ ಅಜ್ಜ ಅಜ್ಜಂದಿರೆಲ್ಲ ಹೇಳ್ತಿದ್ರು.
ಬಿಸಿಲು ಬರಬೇಕು. ಹಾಂ. ಓಕೆ. ಹಾಂ.
ಈ ವರ್ಷ ಅಂದರೆ ಕೃತಿಕೆಯಲ್ಲೇ ಈ ವರ್ಷ ಮಳೆ ಬಂದು ನೀರಾಗಿದೆ, ಹಾಗಾಗಿ ನುಸಿ ಬಾಧೆ ಸ್ವಲ್ಪ ಜಾಸ್ತಿ ಉಂಟು.
ಓಕೆ
ಮತ್ತು ಜಾಸ್ತಿ ಕಾಯಿ ಅಡಿಕೆ ಬೀಳ್ತಾ ಉಂಟು. ಅದಕ್ಕೆ ಈಗ ಒಮ್ಮೆ ಬೋರ್ಡೋ ದ್ರಾವಣ ಸ್ಪ್ರೇ ಮಾಡಿದ್ದೇವೆ, ಮೈಲ್ತುತ್ತು ಮತ್ತು ಸುಣ್ಣ ಈಗ ಈಗಾಗಲೇ ಸ್ಪ್ರೇ ಮಾಡಿದ್ದೇವೆ. ಈಗ ಒಂದು ನಾಲ್ಕು ದಿವಸ ಆಯಿತು, ಇನ್ನು ನೋಡಬೇಕು ಹೇಗೆ ಆಗ್ತದೆ ಅಂತ.
ಓಕೆ. ಹಾಂ, ಅದು ಯಾವ ಪ್ರಮಾಣ?
ಕಳೆದ ವರ್ಷ ಕಂಟ್ರೋಲ್ ಬಂದಿದೆ ಅದರಲ್ಲಿ, ಈ ವರ್ಷ ನೋಡಬೇಕಿನ್ನು.
ಹಾಂ. ಓಕೆ, ಅದು ಯಾವ ಪ್ರಮಾಣದಲ್ಲಿ ನೀವು ಹಾಕ್ತೀರಾ? ಅದು ಇವಾಗ ಮೈಲ್ತುತ್ತು ಮತ್ತು ಸುಣ್ಣ ಅಥವಾ ಬೋರ್ಡೋ ದ್ರಾವಣ ಹಾಕ್ತೀರಾ ಅಂತಂದರೆ ಯಾವ ಪ್ರಮಾಣದಲ್ಲಿ ಹಾಕ್ತೀರಿ ಅಂತ?
ಅಂದರೆ ಕೆಲವರು ಕೆಲವು ರೀತಿಯಲ್ಲೆಲ್ಲ ಹಾಕ್ತಾರೆ. ನಾನು ಮೊದಲೆಲ್ಲ ಒಂದು ಕೆ ಜಿ ಮೈಲ್ತುತ್ತಿಗೆ ಒಂದು ಒಂದು ಕೆ ಜಿ ಸುಣ್ಣ ಹಾಕ್ತಿದ್ದೆ, ಅಷ್ಟೇ ಹಾಕ್ತಿದ್ದೆ.
ಒನ್ ಇಷ್ಟು ಒನ್ ಹಾಕ್ತಿದ್ದೀರಾ? ಹಾಂ.
ಆದರೆ ಈಗ ಈ ವರ್ಷ ಕಳೆದ ವರ್ಷದಿಂದ ಏನು ಮಾಡಿದೆ ಅಂತ ಹೇಳಿದರೆ, ಎರಡು ಕೆ ಜಿ ಮೈಲ್ತುತ್ತಿಗೆ ಮೂರು ಕೆ ಜಿ ಸುಣ್ಣ ಹಾಕು, ಅಂದರೆ ಸುಣ್ಣದಲ್ಲಿ ಸ್ವಲ್ಪ ವೇಸ್ಟ್ ಹೋಗ್ತದೆ.
ಓಕೆ.
ಮತ್ತು ಇನ್ನೊಂದೇನು ಅಂದರೆ ಸುಣ್ಣ ಸರ್ಕಾರದ ಪ್ರಮಾಣದಲ್ಲಿ ಕೆ ಜಿಗೆ ಕೆ ಜಿ ಹಾಕಬೇಕು ಅಂತ ಉಂಟು.
ಹಾಂ
ನಾವು ತಿಳಿದ ಪ್ರಕಾರದಲ್ಲಿ ಅಡಿಕೆಗೆ ಕೊಳೆ ರೋಗ ಜಾಸ್ತಿ ಆದರೆ ಅದು ಮೈಲ್ತುತ್ತಿನಿಂದ ಕಂಟ್ರೋಲ್ ಮಾಡಿ ಆಗ್ತದೆ ಅಂತ ನಮಗೆ ಅನಿಸಿಕೆ ಇಲ್ಲ.
ಹಾಂ ಹಾಂ.
ಯಾಕೆ ಅಂತ ಹೇಳಿದರೆ ಅದು ಅಂದರೆ ಸುಣ್ಣ ಜಾಸ್ತಿ, ಈ ಕ್ರಿಮಿಕೀಟವನ್ನು ಜಾಸ್ತಿ ಕೊಲ್ಲುವುದು ಸುಣ್ಣ.
ಓಕೆ
ಹಾಗಾಗಿ ನಾವೀಗ ಸುಣ್ಣವನ್ನು ಸ್ವಲ್ಪ ಜಾಸ್ತಿ ಕೊಡ್ತಾ ಇದ್ದೇವೆ.
ಓಕೆ.
ಕೆಲವರೆಲ್ಲ ಎರಡಕ್ಕೆ ನಾಲ್ಕು ಕೆ ಜಿ ಸುಣ್ಣ ಹಾಕುವವರಿದ್ದಾರೆ, ಕೆಲವರು ಒಂದಕ್ಕೆ ಒಂದು ಒಂದು ಕೆ ಜಿಗೆ ಒಂದೇ ಕಾಲು ಕೆ ಜಿ, ಒಂದೂವರೆ ಕೆ ಜಿ ಹಾಗೆ ಬೇರೆ ಬೇರೆ ರೀತಿಯಲ್ಲಿ ಹಾಕು.
ಹಾಂ.
ನಾವೀಗ ಒಂದೂವರೆ ಕೆ ಜಿ ಹಾಕ್ತಿದ್ದೇವೆ. ನಾವು ಚಿಪ್ಪು ಸುಣ್ಣವನ್ನೇ ಜಾಸ್ತಿ ಯೂಸ್ ಮಾಡೋದು.
ಓಕೆ
ಹಾಗಾಗಿ ನಾವು ಎರಡು ಕೆ ಜಿ ಮೈಲ್ತುತ್ತಿಗೆ ಮೂರು ಕೆ ಜಿ ಸುಣ್ಣ ಹಾಕಿ ಇನ್ನೂರು ಲೀಟ್ರ್ನ ಬ್ಯಾರಲ್ನಲ್ಲಿ ಒಂದು ನೂರ ಎಂಬತ್ತು ಲೀಟ್ರ್ನಷ್ಟು ಮಾಡ್ತೇವೆ.
ಓಕೆ
ಒಂಚೂರು ಲಾಸ್ಟಲ್ಲಿ ಅಡಿಯಲ್ಲಿ ಸ್ವಲ್ಪ ಅದು ಗಟ್ಟಿ ಥರ ಸ್ವಲ್ಪ ದಪ್ಪ ಮದ್ದು ಅಂತ ಅನಿಸಿದರೆ ಒಂದು ಅರ್ಧ ಬಾಲ್ದಿ ನೀರು ಹಾಕ್ತೇವೆ.
ಓಕೆ.
ಸರಿ.
ಸರಿ. ಆಮೇಲೆ ಈಗ ನೀವು ಈಗ ಆಲ್ಮೋಸ್ಟ್ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಅಡಿಕೆ ಕೃಷಿಯಲ್ಲಿ ಇದು ಮಾಡ್ತಾ ಇದ್ದೀರಾ. ಸೊ ನಿಮಗೆ ನೀವು ಇಲ್ಲಿ ಗಿಡ ಮಾಡಿ ಯಾರಿಗಾದರೂ ಕೊಡ್ ಕೊಡೋದು ಆ ಥರದ್ದೇನಾದರೂ ಪ್ಲ್ಯಾನಿಂಗ್ ಅಥವಾ ಗಿಡ ಏನಾದ್ರು ಮಾಡ್ತೀರಾ? ಅದ್ರ ಬಗ್ಗೆ ಸ್ವಲ್ಪ.
ಗಿಡ ಅಂದರೆ ಎರಡು ವರ್ಷಕ್ಕೆ ಮೊದಲು ಮಾಡಿದ್ದೆ ನಾನೊಂದು ಒಂದೊಂದು ಸಾವಿರ ಎರಡು ವರ್ಷ ಗಿಡ ಮಾಡಿದ್ದೆ.
ಸರಿ.
ಅದರಲ್ಲಿ ಅಂದರೆ ಸ್ವಲ್ಪ ಸ್ವಲ್ಪ ಇಲ್ಲಿ ಗಿಡ ಕೊಡ್ತೀನಿ, ಅಂದರೆ ನನಗೂ ಆಯಿತು ಬೇರೆಯವರಿಗೆ ಆಯಿತು ಅಂತ ಸ್ವಲ್ಪ ಮಾಡಿದ್ದೆ.
ಹಾಂ.
ಅದು ಸ್ವಲ್ಪ ಸ್ವಲ್ಪ ಗಿಡ ಕೊಟ್ಟಿದ್ದೇನೆ. ಈಗ ಕಳೆದ ವರ್ಷದಿಂದ ನಾವೀಗ ಹೊಸ ಗಿಡ ನೆಡಲಿಲ್ಲ, ಹಾಗಾಗಿ ನಾನೀಗ ಗಿಡ ಮಾಡಲಿಲ್ಲ.
ಓಕೆ
ಇನ್ನು ಮುಂದಕ್ಕೆ ಯಾರಿಗಾದರೂ ಬೇಕು ಅಂತಾದರೆ ಮಾಡಿ ಕೊಡ್ಬೋದು.
ಓಕೆ.
ಅಂದರೆ ಅವರು ನಮಗೆ ಗಿಡ ಬೇಕು ಅಂತಾದರೆ ನಮಗೆ ಅದು ಅಕ್ಟೋಬರ್ ತಿಂಗಳಲ್ಲಿ ಹೇಳಬೇಕಾಗ್ತದೆ. ಅಂದರೆ ನಾವು ಗಿಡ ಇಡುವುದು ನಿಜವಾಗಿ ಅದು ಜನವರಿ ತಿಂಗಳಿನ ಮೂರನೇ ಕೊಯ್ಲಿನ ಅಡಿಕೆ, ಎರಡು ಇಲ್ಲ ಅಂದರೆ ಮೂರನೇ ಕೊಯ್ಲು.
ಹಾಂ. ಓಕೆ.
ಮೊದಲು ಹಣ್ಣಿದ ಅಡಿಕೆ ಕೂಡ ಆಗೋದಿಲ್ಲ, ಲಾಸ್ಟಿಗೆ ಹಣ್ಣಿದ ಅಡಿಕೆ ಆಗೋದಿಲ್ಲ.
ಹಾಂ.
ಜನವರಿಯಲ್ಲಿ ಸಹ ನಿಜ ಅಂದರೆ ಬಿಸಿಲಿಗೆ ಬಲಿತ ಅಡಿಕೆ ಇರ್ತದೆ.
ಓಕೆ.
ಹಾಗೆ ಆ ಗಿಡ ಆ ಅಡಿಕೆಯನ್ನು ಮಾತ್ರ ನಾವು ಬೀಜಕ್ಕೆ ಇಡೋದು. ಅಂದರೆ ಇದು ಇಲ್ಲಿ ಹೆಚ್ಚು ನಾನು ಫಸ್ಟಿಗೆ ನಾನು ತರ್ತಿದ್ದೆ ಹೊರಗಿಂದ.
ಹಾಂ.
ಈಗ ನಾವು ನಮಗೆ ಬೇಕಾದ ಗಿಡ ನಾವೇ ಮಾಡೋದು. ಈಗ ಈ ಎರಡು ವರ್ಷದಿಂದ ನಾನು ಗಿಡ ನೆಡಲಿಲ್ಲ, ಹಾಗೆ ನಾವು ಗಿಡ ಮಾಡಲಿ ಮನೆಗೆ ಒಂದು ಖರ್ಚಿಗೆ ಅಲ್ಲಲ್ಲಿ ಸತ್ತದಕ್ಕೆ ಬೇಕಾಗಿ ಒಂದೊಂದು ಇಪ್ಪತ್ತೈದು ಐವತ್ತು ಗಿಡ ವರ್ಷ ವರ್ಷ ಮಾಡ್ತೀವಿ ಈಗ ಒಂದು ಎರಡು ವರ್ಷದಿಂದ.
ಓಕೆ. ಅಂದರೆ ಇವಾಗ ನೀವೀಗ ಹೊರಗಡೆ ತಗೊಳ್ಳೋದಾದ್ರೆ ಒಂದು ಗಿಡಕ್ಕೆ ಎಷ್ಟು ಚಾರ್ಜ್ ಮಾಡ್ತಾ ಇದ್ದಾರೆ ಇಲ್ಲಿ?
ಅಂದರೆ ಅದು ತರಾವಳಿ ಇರ್ತದೆ. ಅಂದರೆ ಮಂಗಳಕ್ಕೆ ಇಪ್ಪತ್ತೈದು ಇರ್ತದೆ, ಮತ್ತು ಇಂಟರ್ ಮಂಗಳಕ್ಕೆ ಮೂವತ್ತು ಇರ್ತದೆ, ಮತ್ತು ಸೈಗನಿಗೆ ಇಪ್ಪತ್ತೇಳು ಇರ್ತದೆ.
ಓಕೆ. ಓಕೆ. ಹ್ಞೂ.
ಒಂದು ಸರಾಸರಿ ಒಂದು ಇಪ್ಪತ್ತೈದು ಲೆಕ್ಕ, ಮೂವತ್ತು, ಒಂದು ಮೂವತ್ತು ಅಂತ ಲೆಕ್ಕ ಹಾಕ್ಬೋದು.
ಇಪ್ಪತ್ತೈದರಿಂದ ಮೂವತ್ತೈದು ಅಂತ. ಹಾಂ.
ಆದರೆ ಸರ್ಕಾರದ ವತಿಯಿಂದ ಫಾರ್ಮ್ಗಳಲ್ಲಿ ಇಪ್ಪತ್ತೈದರಲ್ಲಿ ಕೊಡ್ತಾರೆ.
ಹಾಂ, ಸರಿ. ಈಗ ಒಂದು ವೇಳೆ ವೀಕ್ಷಕರಿಗೆ ಈ ಯಾರಿಗಾದರೂ ತಳಿ ಗಿಡ ಬೇಕು ಅಥವಾ ಈ ನೀವು ಏನು ಬೆಳೀತಾ ಇದ್ದೀರಾ ಅದ್ರ ಬಗ್ಗೆ ಬೇಕು ಅಂತಂದರೆ ನಿಮಗೆ ಮಾಡಿಸ್ಕೊಡ್ಬೋದಾ?
ಅಂದರೆ ನಮ್ಮದ್ರ ನಮ್ಮ ಹತ್ರ ಈಗ ಮೂರು ತಳಿ ಮಾತ್ರ ಇರುವುದು, ಹೆಚ್ಚು ಏನಿಲ್ಲ.
ಓಕೆ.
ಈಗ ಒಂದು ಆರು ಏಳು ತಳಿ ಹತ್ತು ತಳಿವರೆಗೆ ಇದೆ.
ಹಾಂ.
ಆದರೆ ನಮ್ಮ ಹತ್ರ ಈಗ ಖಾಲಿ ಮೂರು ತಳಿ ಮಾತ್ರ ಇರುವುದು, ಮಂಗಳ, ಇಂಟರ್ ಮಂಗಳ, ಸೈಗನ್ ಮತ್ತು ವಿಟ್ಲ ಲೋಕಲ್ ಅಂತ.
ಓಕೆ. ಲೋಕಲ್, ಹಾಂ.
ಲೋಕಲ್ ಅಂದರೆ ಅದು ಜಾಸ್ತಿ ಮರ ಇಲ್ಲ, ಒಂದು ಅದೇ ಹತ್ತು ಇಪ್ಪತ್ತೈದು ಅಂತ ಹೇಳಿದೆ, ಅದು ಐವತ್ತರ ಒಳಗೆ ಇರ್ಬೋದು ಗಿಡ.
ಹಾಂ. ಹಾಂ. ಹ್ಞೂ.
ಅಷ್ಟು ಗಿಡವನ್ನು ಆ ತಳಿಯಲ್ಲಿ ಬೇಕಾದರೆ ಮಾತ್ರ ಮಾಡಿಕೊಳ್ಳುವುದು. ಅದಕ್ಕೆ ಬೇರೆ ತಳಿ ನಮಗೆ ಕಷ್ಟ ಆಗುವ, ಅಂದರೆ ನಮಗೆ ಬೇರೆ ಕಡೆಯಿಂದ ತಂದು ಅಡಿಕೆ ತಂದು ಮಾಡಬೇಕಾಗ್ತದೆ, ಅದು ಸ್ವಲ್ಪ ಕಷ್ಟ ಆಗ್ಬೋದು. ಅಂದರೆ ಅಂದರೆ ಅಡಿಕೆಗೆ ಹೊರಗಿಂದ ಜಾಸ್ತಿ ರೇಟ್, ಆರು ಏಳು ರೂಪಾಯಿ ಕೂಡ ಹಾಕ್ತಾರೆ, ಐದು ರೂಪಾಯಿ ಅಂತೂ ಮಿನಿಮಮ್ ಹಾಕ್ತಾರೆ ಹೊರಗೆ.
ಓಕೆ.
ಹಾಗೆ ಮನೆಯಲ್ಲಿದ್ದದ್ದು ಬೇಕಾದರೆ ಮಾಡಿಕೊಡ್ಬೋದು.
ಹಾಂ, ಓಕೆ. ಇವಾಗ ಕೊನೆಯದಾಗಿ ನಿಮ್ಮ ಹತ್ರ ಈಗ ಎಷ್ಟು ಟೋಟಲಾಗಿ ಎಷ್ಟು ಅಡಿಕೆ ಗಿಡ ಇದೆ, ನಿಮಗೆ ಎಷ್ಟು ಫಸಲು ಬರುತ್ತೆ, ಆ ಥರ ವಾರ್ಷಿಕ ನಿಮಗೆ ಆದಾಯ ಅಥವಾ ಖರ್ಚು ವೆಚ್ಚಗಳ ಬಗ್ಗೆ ಸ್ವಲ್ಪ ವಿವರಣೆ ಕೊಡ್ಬೋದಾ?
ಅಂದರೆ ಈಗಂದರೆ ನಾವು ಮನೆಯಿಂದ ಹೋಗಿ ಕೆಲಸ ಮಾಡುವವರು ಕಮ್ಮಿ, ಹೊರಗಿನ ಆಳಿಗೆಲ್ಲ ನಾವು ಅವಲಂಬಿತರಾಗ್ತೇವೆ.
ಓಕೆ.
ಒಂದು ನಲ್ವತ್ತು ಕ್ವಿಂಟಾಲು ಅಂದಾಜು ಬರ್ಬೋದು ಅಂತ ಉಂಟು.
ಹಾಂ.
ಅಂದರೆ ಜಾಸ್ತಿ ಇಷ್ಟೇ ಅಂತ ನಿಖರವಾಗಿ ಹೇಳಲಿಕ್ಕೆ ಆಗೋದಿಲ್ಲ.
ಹೇಳಿ, ಹೌದು, ರೋಗ ಬಂದರೆ ಆ ವರ್ಷದಲ್ಲಿ ಕಡಿಮೆ ಆಗ್ಬಿಡು.
ಸ್ವಲ್ಪ ಅಂದರೆ ನಮ್ಮ ಗಿಡದ ಲೆಕ್ಕದಲ್ಲಿ ಜಾಸ್ತಿ ಬರಬೇಕು, ಒಂದು ಐವತ್ತರಿಂದ ಅರುವತ್ತು ಕ್ವಿಂಟಾಲ್ ಬರಬೇಕು.
ಓಕೆ.
ಆದರೆ ಈಗ ಅಂದರೆ ಸಾಧಾರಣ ಒಂದು ಸಾವಿರದವರೆಗೆ ನಮ್ಮ ಹತ್ರ ಸಣ್ಣ ಗಿಡ ಇರುವ ಕಾರಣ ಅದನ್ನು ಒಂದು ನಲ್ವತ್ತು ಅಂತ ಹೇಳ್ಬೋದು.
ಹಾಂ.
ಮತ್ತು ಸ್ವಂತ ಕೆಲಸ ಮಾಡಿದರೆ ಇದರಲ್ಲಿ ಏನು ದೊಡ್ಡ ಖರ್ಚು ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಓಕೆ.
ಸ್ವಲ್ಪ ಅಂದರೆ ಈಗ ನಮಗೆ ಅಂದರೆ ಸ್ವಲ್ಪ ಕಷ್ಟ ಅಂತ ಹೇಳಿದ್ರೆ ಸ್ಪ್ರೇಗೆ ಹೊರಗಿಂದ ಜನ ಆಗಬೇಕು, ಮತ್ತು ಕೊಯ್ಲು ಅಂದರೆ ಈಗ ಅಂದರೆ ಎರಡು ಸಾವಿರ ಚಾರ್ಜ್ ಮಾಡ್ತಾರೆ ಒಂದು ದಿವಸಕ್ಕೆ.
ಹ್ಞೂ. ಹಾಂ. ಓಕೆ.
ಮಳೆ ಬಂದರೆ ಒಂದೊಳ್ಳೆ ಸ್ಪ್ರೇ ಮಾಡುವಾಗ ಅಂದರೆ ಪಂಪು ಮಿಷಿನರಿ ಎಲ್ಲ ನಾವು ಮಿಷಿನರಿ ಎಲ್ಲ ಇದು ಮಾಡೋದು, ಅದು ಏನಾದರೂ ಹಾಳಾದರೆ ಆವಾಗಂದರೆ ನಮಗೆ ಅದರಲ್ಲಿ ಕಮ್ಮಿ ಸಹ ಚಾರ್ಜ್ ಮಾಡಲಿಕ್ಕೆ ಆಗೋದಿಲ್ಲ. ಈಗ ಅಂದರೆ ಈ ಸರ್ತಿ ನಮಗೆ ನಾಲ್ಕು ದಿವಸ ಆಗಿತ್ತು, ಸ್ವಲ್ಪ ಮಳೆ ಸಿಕ್ಕಿತು ಮತ್ತು ಸ್ವಲ್ಪ ಮಿಷಿನರಿಗಳ ಸ್ವಲ್ಪ ಸಮಸ್ಯೆಯಿಂದ ನಾಲ್ಕು ದಿವಸ ಇದೆ.
ಹಾಂ.
ನಾಲ್ಕು ದಿವಸ ಅಂದರೆ ನಮಗೆ ಎರಡೆರಡು ಸಾವಿರದಾಗಿ ಎರಡು ಜನ ಇದ್ದಾರೆ, ಅಂದರೆ ಹದಿನಾರು ಸಾವಿರ ಖಾಲಿ ಸ್ಪ್ರೇಗೆ ಇದಾಗಿದೆ.
ಓಕೆ. ಓಕೆ.
ಇನ್ನೊಬ್ಬರು ಒಬ್ಬರು ಹೆಲ್ಪರ್ ಬೇಕಾಗ್ತದೆ, ಒಂದು ನಾನಿರ್ತೇನೆ.
ಓಕೆ. ಹಾಂ.
ಹಾಗಾಗಿ ಸ್ವಲ್ಪ ಖರ್ಚು ಈ ವರ್ಷ ಜಾಸ್ತಿ ಬ ಬಂದಿದೆ ಅಂತ ನನಗೆ ಅನ್ನಿಸ್ತದೆ. ಅಂದರೆ ಈ ವರ್ಷ ಸಂಬಳ ಕೂಡ ಜಾಸ್ತಿ ಆಗಿದೆ.
ಹ್ಞೂ.
ಆದರೆ ಸ್ವಂತ ಮಾಡಿದವನಿಗೇನು ಪರವಾಗಿಲ್ಲ. ಮತ್ತು ಇನ್ನೊಂದು ಏನು ಅಂದರೆ ಅಡಿಕೆಯನ್ನು ಒಣಗಿದ ಕೂಡಲೇ ಮಾರು, ನಾವೆಲ್ಲ ಮಾರುವವರು, ಒಣಗಿದ ಕೂಡಲೇ ಮಾರಿದರೆ ಅದರಲ್ಲಿ ಜಾಸ್ತಿ ಲಾಭ ಅಂತ ಹೇಳುವಂಥದ್ದು ಇರುವುದಿಲ್ಲ.
ಓಕೆ. ಹಳೆ ಅಡಿಕೆ.
ಅದನ್ನು ಒಂದು ವರ್ಷ ಎರಡು ವರ್ಷ ಇಟ್ಟು ಕೊಡುವವನಿಗೆ ಒಳ್ಳೆಯ ಲಾಭದಾಯಕ ಅಂತ ನಾನು ಹೇಳ್ತೇನೆ.
ಹಾಂ.
ಅಂದರೆ ನಾವು ನಾನು ನಮಗೆ ಅದರಿಂದಲೇ ಅದನ್ನೇ ನಂಬಿ ಬದುಕುವವರು, ಅದನ್ನೇ ಮಾರಿ ನಮಗೆ ಅಕ್ಕಿ ತರಬೇಕು, ಬೇರೆ ಬೇರೆ ಸಾಮಾನು, ಕೆಲಸದ ಸಂಬಳ, ಹಾಗಾಗಿ ಅದರಿಂದ ಜಾಸ್ತಿ ನಮಗೆ ನಿರೀಕ್ಷೆ ಮಾಡಲಿಕ್ಕೆ ಆಗೋದಿಲ್ಲ.
ಓಕೆ. ಓಕೆ. ಓಕೆ.
ಇಲ್ಲಾಂದರೆ ಪರವಾಗಿಲ್ಲ, ಅಡಿಕೆ ತೋಟ ಒಳ್ಳೆಯದು. ಆದರೆ ಮುಂದಿನ ದಿನಗಳಲ್ಲಿ ಸ್ವಲ್ಪ ಕಷ್ಟ ಆಗ್ಬೋದು ಅಂತ ನಮ್ಮ ಕ್ಯಾಂಪ್ ಅಧಿಕಾರಿಗಳು ಹೇಳ್ತಾರೆ. ಯಾಕೆಂತ ಹೇಳಿದರೆ ಈ ಕಳೆದ ಒಂದು ಮೂರು ವರ್ಷದಿಂದ ಈ ಕೊರೋನಾದ ನಂತರ ಅಡಿಕೆ ತೋಟ ಜಾಸ್ತಿ ಆಗಿದೆ. ಅಂದರೆ ರಬ್ಬರು ಕಡಿದು ಕೂಡ ಈಗ ಅಡಿಕೆಯ ಆಚೆ ಜನ ಮುಖ ಮಾಡಿದ್ದಾರೆ.
ಹಾಂ.
ಹಾಗಾಗಿ ಮುಂದಿನ ದಿನಗಳಲ್ಲಿ ಸ್ವಲ್ಪ ಕಷ್ಟ ಆಗ್ಬೋದು ಅಂತ ಕಾಣ್ತದೆ. ಆದರೂ ಪರವಾಗಿಲ್ಲ, ಈ ಮುನ್ನೂರ ಐವತ್ತರಿಂದ ಮುನ್ನೂರ ಅರವತ್ತು ಉಂಟು ಈಗ, ಪರವಾಗಿಲ್ಲ.
ಹ್ಞೂ Okay,
I remember when we were staring at a photo.
ಧನ್ಯವಾದಗಳು.
thanks.
The way you look.